ಈ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ರೈತರು ಕೂಡಿ ಇವತ್ತು ಒಂದು ದೊಡ್ಡ ಪ್ರಮಾಣದೊಳಗೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂತಂದ್ರೆ ಈ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಇರ್ಬೋದು, ಖಾಸಗಿ ಸಕ್ಕರೆ ಕಾರ್ಖಾನೆಗಳು ಇರ್ಬೋದು, ಇವರೆಲ್ಲರೂ ಕೂಡಿ ಇವತ್ತು ಏನು ಮಾಡಕ್ ಹೊಂಟಿದಾರಪ್ಪ ಅಂದ್ರೆ ರೈತನ ತಲೆ ಮೇಲೆ ಕಲ್ಲು ಚಪ್ಪಡಿ ಎಳೆಯುವಂತ ಕೆಲಸ ಮಾಡಕ್ ಹೊಂಟಿದ್ದಾರೆ. ಯಾಕಪ್ಪ ಅಂತಂದ್ರೆ ನೋಡ್ರಿ, ಸತತವಾಗಿ 7-8 ವರ್ಷದಿಂದ 2,500ರಿಂದ 3,000 ರೂಪಾಯಿ ಬಿಲ್ ಕೊಡತ್ತಾರೆ ಇವರು. ಆದ್ರೆ ಪ್ರತಿಯೊಂದು ಎಲ್ಲ ರೇಟನ್ನು ಇವತ್ತು ಗಗನಕ್ಕೆ ಏರೈತಿ. ಉದಾಹರಣೆಗೆ ಹೇಳ್ಬೇಕಂದ್ರೆ ಒಂದು DAP ತರಬೇಕಂದ್ರೆ 1700 ರೂಪಾಯಿ ಕೊಡ್ಬೇಕು ನಾವು. ಇಂಥ ಪರಿಸ್ಥಿತಿ ಒಳಗ ಕಬ್ಬಿನ ರೇಟ್ ಕೇವಲ 3,000 ರೂಪಾಯಿ ಕೊಡಕ್ ನಿಂತಾರ. ಮತ್ತೆ ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ HNT ಒಳಗ 800ರಿಂದ 900, 1000 ರೂಪಾಯಿ HNT cut ಮಾಡತ್ತಾರೆ ಇವ್ರು. ಯಾವ ಉದ್ದೇಶದಿಂದ HNT cut ಮಾಡತ್ತೀರಿ ನೀವು? ಕಟಾವ್ ಎಷ್ಟು ಕೊಡ್ತೀರಿ ನೀವು? ಗಾಡಿ ಬಾಡಿಗೆ ಎಷ್ಟು ಕೊಡ್ತೀರಿ ನೀವು? ಇದನ್ನೆಲ್ಲ ನೀವು ಏನ್ ಮಾಡತ್ತೀರಿ ಅಂದ್ರೆ ರೈತನ ತಲೆ ಮೇಲೆ ಕಲ್ ಚಪ್ಪಡಿ ಎಳಿ.
ದಯವಿಟ್ಟು ನೀವು ರಾಜಕಾರಣಿಗಳು ಎಲ್ಲ ಕಾರಣದೊಳಗೆ ಅದಿರಲ್ಲ, ನೀವೆಲ್ಲರೂ ಸರ್ಕಾರದೊಳಗೆ ಅದಿರಿ. ನೀವು ನಿಮ್ಮ ಕೈಲಿಂದ ಕೊಡಕ್ ಆಗುದಿಲ್ಲ, ಕಡಿಕ ಸರ್ಕಾರದಿಂದ ಕೊಡ್ಸ್ರಿ. ಯಾಕಂದ್ರೆ ಸರ್ಕಾರ ನಮ್ಗೆ ಏನು ಕೊಟ್ಟಿಲ್ಲ. ಅದಕ್ಕ ನೀವು ದಯವಿಟ್ಟು ಬಹಳ ಈ ಎಚ್ಚರಿಕೆಯಿಂದ ನೀವು ಒಂದು ತೀರ್ಮಾನ ತಗೋಬೇಕಂತೆ ಈ ಮೂಲಕ ನಾವು ವಿನಂತಿಸ್ತೀವಿ.
ಆತು, 2 ತಿಂಗಳಾತು, ಈ ಬೆಳಗಾವದಾಗ ಆತು, DC office ಮುಂದಾತು, DC ಅವರ ಮೀಟಿಂಗ್ ಆತು, ಎಲ್ಲಾ ರೈತರ ಮುಖಂಡರೊಂದಿಗೆ. ಆದ್ರೆ ಏನಾಗೈತೆ ಅಂದ್ರ ನಮ್ಮ ಜಿಲ್ಲೆ ಒಳಗೆ ಸಿಸ್ಟಮೆಟಿಕ್ ಇಲ್ಲ, ಯಾವ್ದೋ ಅಧಿಕಾರಿಗಳದ ಏನೋ ನಡೆಯುವತ್ತಿಲ್ಲ. ಒಂದೇದ್ ಹೇಳ್ಬೇಕಂದ್ರ DC ಅವರಿಗೆ ಗೌರವ ಕೊಡ್ಲಿಲ್ಲ ಕಾರ್ಖಾನೆ ಮಾಲೀಕರು, DC ಅವರಿಗೆ ಮರಣೆ ಕೊಡ್ಲಿಲ್ಲ, SP ಅವರು ಇದ್ರು. ಬರೇ ಕೇವಲ ಭಿಕ್ಷೆ ರೂಪದಾಗ ಕೊಡ್ತಾವ ಅಂತ ಹೇಳಿ ಅವತ್ ಕಾರ್ಖಾನೆ ಮಾಲೀಕರ ಬೇಜವಾಬ್ದಾರಿಯಿಂದ ಹೋದ್ರು. ಆಮೇಲೆ ಯಾರು ನಮ್ಮ ಇವ್ರು ಶುಗರ್ ಕಮಿಷನರ್ ಅಂತ ಮೀಟಿಂಗ್ ಅಂತ ಹೇಳಿದ್ರು, ಅಲ್ಲಿ ಹೋದ್ರು, ಅದು ಏನು ಉಪಯೋಗ ಆಗ್ಲಿಲ್ಲ. ಫ್ಯಾಕ್ಟ್ರಿಗಳು ಕಾರ್ಖಾನೆ ಚಾಲೂ ಆದು. ಆಮೇಲೆ ಕಾರ್ಖಾನೆಗಳು ಮುತ್ತಿಗೆ ಹಾಕಕ್ ಚಾಲೂ ಮಾಡಿದ್ವು. ಏನ 3500 ರೂಪಾಯಿ ಘೋಷಣೆ ಮಾಡ್ರಿ, ಕಾರ್ಖಾನೆ ಚಾಲೂ ಮಾಡ ಅಂತ ಹೇಳಿ. ಯಾವ ಶಾಸಕ ಅಂಗದಾಗ ಇದ್ದಂತ ಒಬ್ಬ ಶಾಸಕ, ನಮ್ ಖಾನಾಪುರ ಶಾಸಕ ರಾತ್ರಿ ಫ್ಯಾಕ್ಟ್ರಿ ಚಾಲೂ ಮಾಡತಾನ. ಅವಂಗಂತೂ ನಾಚಿಕೆ ಅಂದ್ರ ಮಾನ ಐತಿಲ್ಲೋ ಗೊತ್ತಿಲ್ಲ. ಯಾಕಂದ್ರ ರಾತ್ರಿ ತುಡುಗ್ಲೆ ಚಾಲೂ ಮಾಡುದು, ಫ್ಯಾಕ್ಟ್ರಿ ಕಬ್ ನುರ್ಸುವಂತ ಕೆಲಸ ಮಾಡತಾನ. ಯಾಕಂದ್ರ ಅವಂಗ ಅಂಜಿಕೆ ಅನ್ನೋದಿಲ್ಲ ಹಂಗೈತಿ. ಯಾಕಂದ್ರ ಮತ್ ಇವ್ರು ಹೇಳಿದಾರೆ, ಜಿಲ್ಲಾಧಿಕಾರಿಗಳು ಏನ್ ಹೇಳಿದಾರ, ಘೋಷಣೆ ಆಗೋ ಮಟ್ಟ ಯಾವ್ದೋ ಕಾರ್ಖಾನೆಗಳನ್ನ ಶುರು ಮಾಡಿಕೊಡುದಿಲ್ಲ ಅಂತೇಳಿ. ಅದಕ್ಕೂ ಒಂದಷ್ಟು ಫ್ಯಾಕ್ಟ್ರಿ ಅವ್ರು ಬದ್ಧ ಅದಾರ. ಆದ್ರ ಇಂಥ ಒಬ್ಬೊಬ್ರು ನಾಲಾಯಕ್ಗಳು ಚಾಲೂ ಮಾಡಿದಾರ. ಮತ್ ಇನ್ನೊಂದ್ ಏನ್ ಬಗ್ಗೆ ಐತಂದ್ರ, ಈಗ ನಮ್ಮ ರೈತ ಮುಖಂಡ್ರ ಏನ್ ಒಂದ್ ನಿರ್ಧಾರ ತಗೊಂಡಾರಲ್ಲ, ಕಬ್ಬಿನ ಬಿಲ್ ಇಷ್ಟು ಕೊಟ್ರೆ ಚಾಲೂ ಮಾಡ್ಬೇಕಂತ ಹೇಳಿ, ನಾವು ರಾಜ್ಯದಾಗ 40 ಲಕ್ಷ ಕಬ್ಬು ಬೆಳೆಗಾರರ ಕುಟುಂಬ ಐತೆ. ಅಂದ್ರ ಒಂದು ಸರ್ಕಾರವನ್ನ ಆಳ್ಕೆ ಮಾಡುವಂತ ಶಕ್ತಿ ಇರುವುದು ಒಂದು ಕಬ್ಬು ಬೆಳೆಗಾರರಿಗೆ ಐತಿ. ಮತ್ ಇನ್ನು ಎಲ್ಲಾ ಕಾರ್ಖಾನೆ ಮಾಲೀಕರು ಏನದಾರಲ್ಲ, MLAಗಳದಾರ, ಮಂತ್ರಿಗಳದಾರ, ಸರ್ಕಾರವನ್ನ ಆಳತಾರ.
ಈಗ ಏನಾರ ಇವ್ರು ಏನಾರ ಈ ಮಾತಿಗೆ ತಪ್ಪಿದ್ರಪ್ಪ ಅಂದ್ರ ಮುಂದಿನ ದಿನ ನಮ್ಮ ಮನಿ ಬಾಗಲ್ಕ್ ಬರ್ತಾರ ಅವ್ರು, ನಿಮ್ಮೆಲ್ಲಾರು ಮನಿ ಬಾಗಲ್ಕ್ ಬರ್ತಾರ. ನೀವು ಅವ್ರಿಗೆ ಏನ್ ಉತ್ತರ ಕೊಡ್ಬೇಕಂದ್ರ ಇವತ್ತಿನ ಬೀದಿಗೆ ಬಿದ್ದು ಏನ್ ನಿಂತಾರಲ್ಲ, ಈ ತರ ಪ್ರತಿಫಲದ ಉತ್ತರ ನೀವು ಖಂಡಿತವಾಗಿ ಅವ್ರಿಗೆ ಎದಿ ಮೇಲೆ ಹೇಳ್ಬೇಕ. ಯಾಕೋ ಮಮ್ಮಟ ನನ್ನ ಮನಿಗ್ ಬರತ್ತಿ, ನಾ ಬೀದಿ ಕುಂತಾಗ ನೀ ಬಂದಿಲ್ಲ, ಹೊರಗ್ ನಡಿ ಅಂತ ಕಳ್ಸುವಂತ ನೀವು ತಾಕತ್ ಏನಾರ ಇಟ್ಕೊಂಡ್ರ ಅವಾಗ ಈ ರೈತರಿಗೆ ಬೆಲೆ ಬರ್ತೈತೆ. ಏನಂದ್ರ ಈ ಇದು ಇವ್ರನ್ನ ಯಾರು ಬೆಳ್ಸತ್ತಾರ? ನಾವ ಬೆಳ್ಸತ್ತಾರ ರೈತರನ್ನ, ಎಲ್ಲಾ ರಾಜಕಾರಣಿಗಳನ್ನ. ಏನ್ ಧೋರಣೆ ಮಾಡತ್ತಾರ ನೋಡ್ರಿ. ಈಗ ಸದ್ದ ಇಲ್ಲೇ ಗ್ರಾಮೀಣ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಇವ್ರಿಗೆ ನಮ್ಮ ರೈತರಿಗೆ ಇಷ್ಟು ಭೂಮಿ ಕಸ್ಕುವಂತ ಲೆಕ್ಕ ಮಾಡತ್ತಾರ. ಮತ್ ಇದು ಈ ಜಿಲ್ಲೆ ಒಳಗ ಎಲ್ಲಾರು ಇದೇ ರೀತಿ ಈ ಖಾಕಿ ಒಳಗ ಅಪಾರ್ಟ್ಮೆಂಟ್ ಒಳಗ ಕಟ್ಕೊಂಡ ಅಲ್ಲಿ ಧೋರಣೆ ಮಾಡತ್ತಾರ. ಇಲ್ಲೇ ಹೋರಿ, ಈ ಬೆಳಗಾವಿ ಸುತ್ತಮುತ್ತ ಏನ್ ಚಲೋ ಜಾಗ ಸಿಗ್ತಾವ ಅವನು ಎಲ್ಲ ಪ್ಲಾಟ್ ಗರಿದೆ ಅಂತ ಹೊಡಿತಾರ ರಾಜಕಾರಣಿಗಳು. ಇವ್ರನ್ನೆಲ್ಲ ಎಲ್ಲಾ ಅಧಿಕಾರ ಅವ್ರಿಗೆ ಬೇಕಾಗಿದಾವ ನೋಡ್ರಿ. ನೀವು ರೈತನ ಮಕ್ಕಳನ್ನ ಯಾವಾರ ಒಬ್ಬರ ಬಂದ್ ಕ್ಯಾರ ಒಂದರ ನೀವು ಸೀಟ್ಗೆ ನಿಮ್ಗೆ ಇದೊಂದು ಸಹಕಾರ ಕ್ಷೇತ್ರ ಒಳಗೆ ನಿಲ್ರಪ್ಪ ಅಮ್ಮ. ಇಲ್ಲ, ಎಲ್ಲಾ ಸಹಕಾರ ಕ್ಷೇತ್ರ ಎಲ್ಲಿಂದ ಅನ್ನಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಿಂದ ಹಿಡಿದ ಮತ್ತೇನು ಸೊಸೈಟಿ ಅದಾವಲ್ಲ ನಮ್ಮ ಹಳ್ಳ್ಯಾಗ, ಅಲ್ಲಿ ಅಧ್ಯಕ್ಷದಿಂದ ಹಿಡಿದ ಮ್ಯಾಲ MLA, MP, ಮಂತ್ರಿ ಮಟನು ಅವ್ರ ಮನಿ ಒಳಗ ಬೇಕಾಗಿದಾವ. ಅವ್ರಿಗೆ ಮಕ್ಕಳ ಮೊಮ್ಮಕ್ಕಳ ಹೆಂಡತಿ ಇವ್ರಿಗೆ ಬೇಕಾಗಿದಾವೆಲ್ಲ. ಅಂದ್ರ ಈ ಜಿಲ್ಲೆಯವನ್ನೆಲ್ಲ ಆಳ್ಕೊಂಡ ಮತ್ ಮ್ಯಾಲಿನ ಮಾತು ಇನ್ನು ಕಾರ್ಯಕರ್ತರಿಗೂ ಯಾವ್ದೇ ಬೆಲೆ ಇಲ್ಲ ಇಲ್ಲಿ. ಯಾವ್ದೋ ಪಕ್ಷದ ಕಾರ್ಯಕರ್ತರಿಗೂ ಯಾವ್ದೇ ಬೆಲೆ ಇಲ್ಲ. ಯಾಕಂದ್ರ ನೀವು ಅವ್ರನ್ನ ಬೆಳೆಸ್ಕ್ಯಾರ, ಅವ್ರ ಮನೆಯವ್ರನ್ನ ಎಲ್ಲಾ ಮಾಡ್ಕ್ಯಾರ, ಅವ್ರ ಏನ್ ಕೈ ಕಟ್ಕೊಂಡ್ ನಿಲ್ಲುವಂತ ಪರಿಸ್ಥಿತಿ ಬಂದ ಕಾರ್ಯಕರ್ತರದ. ಕಾರ್ಯಕರ್ತರು ನೀವು ಮೊದಲು ರೈತರದರಿ, ಅದನ್ನ ಮನುಷ್ಯನ್ಯಾಗ ಮೊದಲು ಇಟ್ಕೋರಿ ನೀವು. ನಿಮ್ಮನ್ನೆಲ್ಲ ಯಾವ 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 ನಿಮ್ಗೊಂದ್ ಸ್ಥಾನಾರ ಕೊಟ್ಟಾರ, ನಿಮ್ಮನ್ನು ಒಂದು ಯಾವ್ದೋ ಒಂದ್ ಜಾಗದಾಗ ಇಟ್ಟಾರ. ಅದಕ್ಕಾಗಿ ಎಲ್ಲಾರು ರೈತರಿದರಿ, ರೈತರು ಒಕ್ಕಟ್ಟಾಗ್ರಿ. ಇವ್ರಿಗೆ ಏನ್ ಬುದ್ಧಿ ಕಲಿಸ್ಬೇಕಂದ್ರೆ ನಮ್ಮ ರೈತ ಸಂಘದ ಮುಖಂಡರು ಏನದಾರಲ್ಲ, ರಾಜ್ಯಾಧ್ಯಕ್ಷರು, ಹಿರಿಯರು ಏನ್ ತೀರ್ಮಾನ ತಗೋತಾರಲ್ಲ, ಅದಕ್ಕೆಲ್ಲ ನಾವು ಪದಾಧಿಕಾರಿಗಳು ಬದ್ಧರವ.